ಅಣ್ಣ ಮೂವಿ ದಾಡಿ, ಅಣ್ಣ ಮೂವಿ ದಾಡಿ, ನೀವು ತಿರ್ಗಾ ಅಲ್ಲಿಗೆ ಹೋಗ್ಬೇಡಿ.
ಉಸಿರೇ ಉಸಿರೇ ಈ ಉಸಿರ ಕೊಲ್ಲಬೇಡ, ಪ್ರೀತಿ ಹೆಸರನಿ ಈ ಹೃದಯ ಗೆಲ್ಲಬೇಡ.
ಹ್ಞೂ.
ಇದಕ್ಕೆ ಒಂದ್ಸಲ ಅಣ್ಣನ ಹತ್ರ ಹೇಳಿದ್ದೆ, ಅಣ್ಣ ನಿಮ್ಮ ಸಾಂಗು ಹೇಳ್ಬಿಟ್ಟು PUCನಲ್ಲಿ ಸೆಕೆಂಡು ಬಂತಣ್ಣ, ಸೆಕೆಂಡ್ ಪ್ರೈಸ್ ತೊಗೊಂಡೆ ಅಂತ. ಓ ಅಷ್ಟು ಕಚ್ಚಡವಾಗಾರ್ದ ಅಂದರು. ಯಾಕೆ ಫಸ್ಟ್ ಬಂದಿಲ್ಲ ಅಂತ. ಅಂದರೆ ನಾನು ಸಾಂಗ್ ಆಡ್ಬಿಟ್ಟು ಫಸ್ಟ್ ಇಲ್ಲ, ಫಸ್ಟ್ ಚೆನ್ನಾಗಿ
ಅಲ್ಲಿದ್ದಿದ್ದ ಇಬ್ರು ಅನ್ಬೇಕಾಗಿತ್ತು.
ಅವಾಗಲೇ ನಾ ಕಲ್ತಿದ್ದು ಆ ಟೈಮಿಂದನಾ ನಾ ಮುಂಚೆ ಬಂದು?
ಆ ಟೈಮಲ್ಲೇ. ಅಂದರೆ ಅವಾಗೆಲ್ಲ ನಮಗೆಲ್ಲ ನಮ್ಮ ಮಾಲೂರಲ್ಲಲ್ವಾ, ನಿರಿಕೆಲ್ಲ ಒಂದು 2 rupees ಕೊಟ್ಟಿದ್ರೆ ನಿರಿಕ್ ಸಿಕ್ಕಿರೋದು ಒಂದೊಂದು ಇದ್ರ ಥರ ನಿರಿಕ್ಸ್.
ಅದು ಏನು ಗೊತ್ತಿಲ್ಲ.
ಆವಾಗ ಆ ನಿರಿಕ್ಸ್ ಎತ್ಕೊಂಡು ಇದು ಮಾಡಿಕೊಂಡು ಆಡ್ತಿದ್ವಿ.
ಲಿರಿಕ್ಸ್ ಪೇಜಾ?
1.5 ರೂಪಾಯಿ ಒಂದು ಶೀಟ್ ಬರೋದು, ಲಿರಿಕ್ಸ್ದು ಶೀಟು, ಹಾಡಿಂದು.
ಶೀಟ್ ಬರೋದು, ಆ ಶೀಟಲ್ಲಿ ಫುಲ್ಲು ಆಡಿಂದು.
ಅದು ಕೊಟ್ಟರೆ ಹಾಡಿಂದು ಶೀಟ್ ಕೊಡೋರು, ಲಿರಿಕ್ಸ್ ಶೀಟು ಅವಾಗ.
ಹ್ಞೂ.
ಇವಾಗ ಎಲ್ಲಿ
ಆವಾಗ ಹಂಗೆ ಮಾಡ್ಕೋದು ಪ್ರಾಕ್ಟೀಸ್.
ನೀವು ಹುಟ್ಟಿದ್ರಾಗ
ಹುಟ್ಟಿದೆ ಹುಟ್ಟಿದೆ.
ಹುಚ್ಚ ಬಂದಾಗ? ಹೌದಾ? ಓಕೆ.
ಹುಚ್ಚ ಬಂದಾಗ ಆ್ಯಕ್ಚುಲಿ KLE college ನಾವು
ಹ್ಞೂ
ನವರಂಗಲ್ಲಿ ದೊಡ್ಡ ಕಟೌಟ್ ಹಾಕಿ ನಿಲ್ಸಿದ್ದಾರೆ. KLE college Navrang ಹತ್ರನೇ ಇರೋದು.
ಹ್ಞೂ
ಫಸ್ಟ್ ಡೇ ಫಸ್ಟ್ ಶೋ ಹೋಗ್ಬೇಕು. ಎಲ್ಲ ಫುಲ್ ಕ್ಲಾಸೇ ಬಂಕ್ ಹೊಡೆದು ಕ್ಲಾಸ್ ಕ್ಯಾನ್ಸಲ್ ಮಾಡಿಕೊಂಡು ಸಿನಿಮಾಗೆ ಹೋಗಿದ್ದು ನಾವು.
ಹ್ಞೂ.
ಓ ಮಜಾ ಮಸ್ತ್.
ನಾನು ಫಸ್ಟ್ ಆ್ಯಕ್ಚುಲಿ ಥಿಯೇಟ್ರಲ್ಲಿ ನೋಡಿದ್ದು ಅದೇ ಮೂವಿ ಹುಚ್ಚ.
ಹೌದಾ?
ಹ್ಞೂ, ಫಸ್ಟ್ ಮೂವಿ.
ನಾವು ಮಾಲೂರಲ್ಲಿ, ಮಾಲೂರು ಬಾಲಾಜಿ ಥಿಯೇಟ್ರಲ್ಲಿ ನೋಡಿದ್ದು ಸಿನಿಮಾ ಇದು. ಅಂದರೆ ಅವಾಗೆಲ್ಲ ನಮ್ಮದು ಆಂಧ್ರ ಬಾರ್ಡ್ರ್ ಅಲ್ವಾ, ಎಲ್ಲ ರಿಲೇಷನ್ಸು ಅವ್ರು ಇವರೆಲ್ಲ ಫ್ಯಾಮಿಲಿ ಎಲ್ಲ ಬಂದರೆ ವೀಕೆಂಡಲ್ಲಿ ಎಲ್ಲ ಒಂದು ಊಟ ಮಾಡಿ ಒಂದು ಸಿನಿಮಾ ನೋಡಲೇಬೇಕಿತ್ತು ಅಂತ ಅವಾಗ ಈ ಸಿನಿಮಾ ನೋಡಿದ್ದು.
ಹ್ಞೂ ಹ್ಞೂ.
ಅವಾಗಲೇ ವೀಕೆಂಡ್ ಕಾನ್ಸೆಪ್ಟ್ ಇತ್ತಾ?
ಹೌದು ಹೌದು, ಅವಾಗಲೇ ಇತ್ತು.
ಓಕೆ.
ಎಲ್ಲರೂ ಬರೋರಲ್ವಾ, ಅಕ್ಕಂದ್ರು ದೊಡ್ಡಪ್ಪ ಮಕ್ಕಳು ಎಲ್ಲ ಬರೋರಲ್ವಾ ಅವಾಗ. ಆದರೆ ಮೂವೀಸ್ದು ಕಾನ್ಸೆಪ್ಟ್ ಚಿನ್ನ ವೀಕೆಂಡ್ ಲೈಕ್.
<laughs>